ನಮಸ್ಕಾರ ವೀಕ್ಷಕರೇ, ಸವಿ ಸಂಪ್ರದಾಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಕಜ್ಜಾಯ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಬೇಕಾಗಿರುವಂಥ ಸಾಮಗ್ರಿಗಳು, ನಾನಿಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದೇ ಸಮ ಪ್ರಮಾಣದಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಇಂಚ್ ಕಡಿಮೆ ಬೆಲ್ಲ, ಕೊಬ್ಬರಿ ತುರಿ, ಏಲಕ್ಕಿ, ಎಳ್ಳು, ಗಸಗಸೆ. ಅಕ್ಕಿನ ಎರಡು ದಿನ ನೆನೆಸ್ಕೊಂಡಿದ್ದೀನಿ. ಅದನ್ನು ಆರ ಹಾಕ್ಕೊಂಡು ನೆರಳಲ್ಲೇ ಒಣಗಿಸ್ಕೋಬೇಕು. ನೋಡಿ, ಈ ಥರ ಒಣಗಿದ ಮೇಲೆ ಮಿಕ್ಸಿ ಮಾಡ್ಕೊಂಡು ಅದನ್ನು ಫೈನ್ ಪೌಡ್ರ್ ಮಾಡ್ಕೋಬೇಕು. ಜಲ್ಡಿ ಇಟ್ಕೊಂಡು ಈ ಥರ ಹಿಟ್ಟು ಈ ಥರ ಫೈನ್ ಪೌಡ್ರ್ ಆದರೆ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಒಂದು ಪಾತ್ರೆನ ಬಿಸಿಗಿಟ್ಕೊಂಡು ಅದಕ್ಕೆ ಬೆಲ್ಲ ಹಾಕೋತಾ ಇದ್ದೀನಿ ಕರಗಿಸ್ಕೊಳ್ಳೋಕ್ಕೆ. ಒಂದು ಚಿಕ್ಕ ಲೋಟದಲ್ಲಿ ಕಾಲು ಲೋಟ ನೀರು ಹಾಕೋತಾ ಇದ್ದೀನಿ. ಬೆಲ್ಲ ಆದಷ್ಟು ಪುಡಿ ಮಾಡ್ಕೊಂಡು ಕರಗಿಸ್ಕೊಳ್ಳಿ, ಇಲ್ಲ ಅಂದರೆ ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಲ್ಲ, ಬೇಗ ಪಾಕ ಬಂದ್ಬಿಡುತ್ತೆ. ಪುಡಿ ಆಗಿಲ್ಲ ಅಂದರೆ ಹಂಗೆ ಗಟ್ಟಿಗಟ್ಟಿ ಬೆಲ್ಲ ಇರುತ್ತೆ, ಪಾಕ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಬೆಲ್ಲನ ಪೂರ್ತಿ ಸಣ್ಣಗೆ ಮಾಡ್ಕೊಂಡು ಪಾಕಕ್ಕಿಟ್ಕೊಳ್ಳಿ. ನಾನೀಗ ಬೇರೆ ಪಾತ್ರೆಗೆ ಸೋಸ್ಕೋತಾ ಇದ್ದೀನಿ, ಯಾಕಂದರೆ ಬೆಲ್ಲದಲ್ಲಿ ಕಲ್ಲು ಕಸ ಕಡ್ಡಿ ಎಲ್ಲ ಇರುತ್ತೆ. ದಪ್ಪ ತಳ ಇರೋ ಪಾತ್ರೆ ತಗೊಳ್ಳಿ. ನೋಡಿ, ಈಗ ಪಾಕ ಆಗಿದೆ. ಇದನ್ನು ಒಂದು ಬಟ್ಲಲ್ಲಿ ನೀರು ತೊಗೊಂಡು ಈ ಥರ ಈ ಕನ್ಸಿಸ್ಟಿನಲ್ಲಿ ನಾವು ಪಾಕ ಹಾಕಿದ್ರೆ ಈ ಥರ ಉಂಡೆ ಕಟ್ಕೊ ಕಟ್ ಬಂದರೆ ಅದು ಪಾಕ ಆಗಿದೆ ಅಂತ. ನಾನೀಗ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ತಿರುಗಿಸ್ಕೋಬೇಕು. ಆದಷ್ಟು ತಿರುಗಿಸ್ಕೋತಾ ಇರಿ, ತಳ ಹಿಡಿಯೋ ಹಿಡಿಯೋಕೆ ಬಿಡಬಾರ್ದು, ತಿರುಗಿಸ್ಕೋತಾನೆ ಇರಬೇಕು. ಒಬ್ರು ಹಾಕ್ಕೊಂಡು ಒಬ್ಬರು ತಿರುಗಿಸ್ತಾ ಇದ್ದರೆ ಕ್ಲೀನಾಗಿ ಗಂಟೇನಾಗೋದಿಲ್ಲ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಹಾಗಾಗಿ ಗಂಟಾಗಲ್ಲ. ಜಾಸ್ತಿ ಮಾಡಿದ್ರೆ ಸ್ವಲ್ಪ ತಿರುಗಿಸ್ಕೋತಾನೇ ಇರಬೇಕು.
ನೋಡಿ, ಇದು ಗಟ್ಟಿಯಾಗಿ ಕ್ಲೀನಾಗಿ ಬೇಯಿಸ್ಕೋಬೇಕು, ಗಟ್ಟಿ ಆಗೋವರೆಗೂ. ಈಗಾಗಿದೆ. ಸೈಡಲ್ಲೆಲ್ಲ ಬಿಟ್ಟು ಪಾಕನೆಲ್ಲ ಕ್ಲೀನಾಗಿ ತಕ್ಕೊಂಡು ಅದ್ರ ಮೇಲೆ ಈಗ ಸ್ಟವ್ ಆಫ್ ಮಾಡಿದ್ದೀನಿ. ಅದ್ರ ಮೇಲೆ ಎಣ್ಣೆ ಹಾಕ್ಕೊಂಡು ಒಂದು ರಾತ್ರಿ ಮುಚ್ಚಿಡಬೇಕು. ಮತ್ತು ಮಾರನೆಗೆ ನೋಡಿ ಈ ಥರ ಆಗಿದೆ. ನಾನು ಮೇಲೆ ಹಾಕಿರೋ ಎಣ್ಣೆ ಎಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಆಗಿದೆ. ಗಟ್ಟಿ ಅನಿಸುತ್ತೆ, ಬಟ್ ಅದು ಸಾಫ್ಟಾಗಿರುತ್ತೆ. ನಿಮಗೆ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಬಾಳೆಹಣ್ಣು ಹಾಕೋಬೋದು, ಅಥವಾ ತೆಳ್ಳಗಿದೆ ಅನಿಸಿದ್ರೆ ಸ್ವಲ್ಪ ಮೈದಾ ಹಿಟ್ಟು ಸೇರಿಸ್ಕೋಬೋದು. ನೋಡಿ, ಹಿಟ್ಟು ತುಂಬ ಸಾಫ್ಟಾಗಿ ಇದೆ. ನೋಡೋಕೆ ಆ ಥರ ಗಟ್ಟಿಗೆ ಅನಿಸುತ್ತೆ. ನಾನೀಗ ಅದನ್ನು ಪ್ಲೇಟಿಗೆ ತೊಗೊಂಡು ನಾದ್ಕೋತಾ ಇದ್ದೀನಿ. ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ. ಆದಷ್ಟು ಪಾಕನ ಒಣಗಕ್ಕೆ ಬಿಡಬಾರ್ದು. ನಾವು ಎಷ್ಟು ಬೇಕೋ ಅಷ್ಟನ್ನು ತೊಗೊಂಡು ತಟ್ಕೋಬೇಕು. ನಾವು ಈ ಪಾಕನ ಒಂದು ತಿಂಗಳು ಇಟ್ಕೊಂಡ್ರೂ ಏನು ಕೆಡೋದಿಲ್ಲ. ಈಗ ತಟ್ಕೊಂಡು ಅದ್ರ ಮೇಲೆ ಗಸಗಸೆ ಅಂಟಿಸ್ತಾ ಇದ್ದೀನಿ. ಈಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಅದೇ ಮೇಲೆ ಬರುತ್ತೆ, ನಾವೇನು ಅಂಟ್ಕೊಳ್ಳಲ್ಲ ಅದು. ಮೀಡಿಯಮ್ ಹೈ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಅದು ಒಳಗೆಲ್ಲ ಬೇಯುತ್ತೆ. ಈ ಥರ ಇನ್ನೊಂದು ಸೌಟ್ ಇಟ್ಕೊಂಡು ಎತ್ತಿದಾಗ ನೀ ಎಣ್ಣೆ ಎಷ್ಟು ಎಕ್ಸ್ಟ್ರಾ ಇರೋದನ್ನ ತೆಗಿಬೇಕು. ಜಾಸ್ತಿ ಎಣ್ಣೆ ಸೋರಿಸ್ಕೋಬಾರ್ದು, ಚೆನ್ನಾಗಿ ಅನಿಸಲ್ಲ ತಿನ್ನೋವಾಗ. ಈಗ ಇನ್ನೊಂದು ಹಾಕೋತಾ ಇದ್ದೀನಿ. ನಾನಿಲ್ಲಿ ಒಂದೊಂದೇ ಕಜ್ಜಾಯ ಹಾಕೋತಾ ಇದ್ದೀನಿ. ಎರಡೆರಡು ಹಾಕಿದ್ರೆ ಸುಮ್ಮನೆ ಒಡೆದೋಗ್ಬಿಡುತ್ತೆ ಅಂತ ಭಯ ನನಗೆ, ಅದಕ್ಕೆ ಒಂದೊಂದೇ ಹಾಕೋತಾ ಇದ್ದೀನಿ.
ಎಲ್ಲ ಕಜ್ಜಾಯನೂ ಇದೇ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಸಾಫ್ಟಾಗಿ ಬಂದಿದೆ. ನೀವು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿದೆ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you.